ಅದೇ ಸರಿ, ಪಾರ್ಕಿಂಗ್ ಚಾರ್ಜು ಯಾರು ಸರ್ ಮಾಡಿ ಪೇ ಮಾಡೋದು?
ನನಗೆ ಗೊತ್ತಿಲ್ಲ ಅದು, ನನಗೆ ಗೊತ್ತಿಲ್ಲ.
ಸಾವಿರದ ನೂರ ತೊಂಬತ್ತು ರೂಪಾಯಲ್ಲಿ, ಸಾವಿರದ ನಾನ್ನೂರು ರೂಪಾಯಲ್ಲಿ. ಒತ್ತಿ ಒತ್ತಿ ಹೇಳ್ತೀನಿ, ನಲ್ವತ್ತು ಕಿಲೋಮೀಟ್ರ್ ಫಸ್ಟ್ ಪಾಯಿಂಟು ನೆನಪಲ್ಲಿ ಇಟ್ಕೊಳ್ಳಿ. ಬ್ಯಾಟ್ರಿ ವೈರೆಲ್ಲ ಬಿಚ್ಚಿದ್ದೀನಿ, ಒಂದು ತೆಗೆದಿದ್ದೀನಿ ಸಾಕು. ಇವಾಗ ಟೈಮ್ ಬಂದು ಕರೆಕ್ಟಾಗಿ ಹನ್ನೊಂದು ಗಂಟೆ ಐವತ್ತೆರಡು ನಿಮಿಷ ಆಗಿದೆ. ಹನ್ನೊಂದು ಐವತ್ತೆರಡು ಅಂತಂದರೆ ಆಲ್ಮೋಸ್ಟ್ ಹನ್ನೆರಡು ಗಂಟೆ ಅಂದ್ಕೊಳ್ಳಿ. ಇವಾಗ ಫಸ್ಟ್ ಟ್ರಿಪ್ ತೊಗೊಂಡಿದ್ದೀನಿ. ಎಲ್ಲಪ್ಪ ಅಂತಂದರೆ ನೋಡಿ, ಪಿಕಪ್ಪು ನಾರ್ಮಲ್ ನಿಮಗೆ ಗೊತ್ತಿರ್ಬೋದು, ಟೊಯೋಟಾ ಸ್ಪೇರ್ ಪಾರ್ಟ್ಸಿಂದ ಪಿಕಪ್ಪು. ನೋಡಿ, ಟೊಯೋಟಾ ಸ್ಪೇರ್ ಪಾರ್ಟ್ಸಿಂದ ಪಿಕಪ್ಪು ಬಂದಿದ್ದೀನಿ. ಲಿಫ್ಟ್ ಹತ್ರ ಐಟಮ್ ತಂದು ಲೋಡ್ ಮಾಡ್ತಾಯಿದ್ದಾರೆ. ಇದು ಡ್ರಾಪ್ ಬಂದು ಎರಡು ಪಾಯಿಂಟ್ ಇದೆ, ಒನ್ ಮೋರ್ ಸ್ಟೆಪ್ ಇರೋದು. ಒಂದು ಬೇಗೂರು ಮತ್ತು ಇನ್ನೊಂದು ಕೆ ಬಿ ಹಳ್ಳಿ ರೋಡು ಚಿಕ್ಕನಹಳ್ಳಿ ಅಂತ ಇದೆ. ನೋಡೋಣ. ಇವಾಗ ನೋಡಿ ಐಟಮ್ ಬಂತು. ಲೋಡ್ ಮಾಡಿಕೊಂಡು ಫಸ್ಟ್ ಪಾಯಿಂಟಲ್ಲಿ ಸೆಕೆಂಡ್ ಪಾಯಿಂಟಲ್ಲಿ ಡ್ರಾಪ್ ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ. ಇದು ಇವ್ರದ್ದು ಯಾವಾಗ ಬಂದ್ರೂ ಆನ್ಲೈನ್ ಪೇಮೆಂಟೇ ಬರೋದು. ನಿನ್ನೆ ಗುರುವಾರ, ಇವತ್ತು ಶುಕ್ರವಾರ. ನಿನ್ನೆ ವ್ಲಾಗ್ ಮಾಡಿ ಅದು ಎಡಿಟಿಂಗ್ ಮಾಡ್ತಾಯಿದ್ದೀನಿ, ಇನ್ನೂ ಅರ್ಧಂಬರ್ಧ ಮಾಡಿದ್ದೀನಿ. ಇರಲಿ, ಇವತ್ತು ಒಂದು ಲಾಂಗ್ ಬಿದ್ದಿದೆಯಲ್ಲ ಬೆಳ ಬೆಳಗ್ಗೆನೆ ಅಂತೇಳಿ ಇವತ್ತೇನಾದರೂ ಸ್ವಲ್ಪ ಚೇಂಜಸ್ಸು ಮತ್ತು ಡಿಫ್ರೆನ್ಸ್ ಏನಾದರೂ ಸಿಗ್ಬೋದೇನೋ ಕಂಟೆಂಟ್ ಅಂತೇಳಿ ಇವತ್ತು ಕೂಡ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಪಿಕಪ್ ಮಾಡ್ಕೊಂಡು ಇಲ್ಲೇ ಹೋಗಬೇಕು. ಒನ್ ವೇಲಿ ಟೂ ವೀಲರೆಲ್ಲ ಹೋಗ್ತಾಯಿದೆ, ಬಟ್ ಪೊಲೀಸ್ನವರು ಆ ಕಡೆ ಆಪೋಸಿಟ್ ಇದ್ದಾರೆ. ಅವ್ರೇನಾದರೂ ಬಂದು ಹಿಡ್ಕೊಂಬಿಟ್ರೆ ಪಕ್ಕಾ ಫಿಕ್ಸು ಫೈನು. ನೋಡೋಣ, ಆದರೆ ಹೋಗೋಣ, ಇಲ್ಲ ಅಂತಂದರೆ ಹಿಂಗೆ ಆರ್ ಆರ್ ನಗರ ಒಳಗಡೆಯಿಂದ ಹಾಸಿ ಆರ್ಚ್ ಕಡೆಯಿಂದ ಹೋದರೆ ಆಯಿತು. ಬನ್ನಿ, ಪಿಕಪ್ ಮಾಡ್ಕೊಂಡು ಬಿಲ್ಲೆಲ್ಲ ಕಲೆಕ್ಟ್ ಮಾಡ್ಕೊಳ್ಳೋಣ. ಅಲ್ಲಿ ಪಿಕಪ್ ಮಾಡ್ಕೊಂಡು ಒನ್ ವೇಲಿ ಹೋಗೋಣ ಅಂತ ಅಂದ್ಕೊಂಡೆ, ಆದರೆ ಪೊಲೀಸ್ನವರು ರೋಡ್ಗೆ ಬಂದು ನಿಂತ್ಕೊಂಬಿಟ್ರು ಮೂರ್ನಾಲ್ಕು ಜನ. ಹಂಗಾಗಿ ಯಾಕಪ್ಪ ತಲೆ ತಗೊಂಡೋಗಿ ಬಂಡೆ ಕೂತ್ಕೊಳ್ಳೋದು ಅಂತೇಳಿ ಬೀಸೋದೊಣ್ಣೆ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯ್ಸು ಅಂತಾರಲ್ಲ, ಅದೊಂದು ಡೈಲಾಗ್ ನೆನಪಾಯ್ತು. ಸೀದಾಗಿ ಕಡ್ದೆ ಆರ್ ಆರ್ ನಗರ ಒಳಗಡೆ ಬಂದೆ. ಇವಾಗ ಆರ್ಚ್ ರೋಡಲ್ಲಿ ಹೋಗ್ತಾ ಇದ್ದೀನಿ. ನೋಡಿ, ಹನ್ನೆರಡು ಗಂಟೆ ಪಿಕಪ್ ಹಾಕಿದ್ದು ಗಾಡಿ ಹನ್ನೆರಡು ಮುಕ್ಕಾಲಾಯ್ತು. ಅವ್ರು ಲೋಡ್ ಮಾಡೋಕ್ಕೆ ಅರ್ಧ ಗಂಟೆ ನಲ್ವತ್ತು ನಿಮಿಷ ಮಾಡಿದ್ರು. ಏನು ಮಾಡೋಕ್ಕಾಗುತ್ತೆ, ಬಲವಂತ ಮಾಡೋಕ್ಕಾಗುತ್ತಾ? ಲೋಡ್ ಮಾಡ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ. ಫಸ್ಟ್ ಪಾಯಿಂಟ್ಗೆ ನಲ್ವತ್ತು ಕಿಲೋಮೀಟ್ರು. ಇದು ಹಂಗೆ ಎಕ್ಸಾಂಪಲ್ ನೋಡ್ಕೊಳ್ಳಿ, ನಿಮಗೆ ನಲ್ವತ್ತು ಕಿಲೋಮೀಟ್ರ್ ಇದೆ ಫಸ್ಟ್ ಪಾಯಿಂಟ್ಗೆ. ಇದು ಡ್ರಾಪ್ ಮಾಡಿ ಇನ್ನೊಂದು ಪಾಯಿಂಟು ಡ್ರಾಪ್ ಮಾಡಬೇಕು. ಒತ್ತಿ ಒತ್ತಿ ಹೇಳ್ತೀನಿ, ನಲ್ವತ್ತು ಕಿಲೋಮೀಟ್ರ್ ಫಸ್ಟ್ ಪಾಯಿಂಟು ನೆನಪಲ್ಲಿ ಇಟ್ಕೊಳ್ಳಿ. ಇನ್ನೂ ಒಂದು ಲಾಸ್ಟ್ ಪಾಯಿಂಟ್ ಇದೆ, ಅದ್ರ ಕಿಲೋಮೀಟ್ರ್ ಹೇಳ್ತೀನಿ. ಲಾಸ್ಟಲ್ಲಿ ಅಮೌಂಟ್ ಎಷ್ಟು ಕೊಟ್ಟಿದ್ದಾನೆ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ನಿನ್ನೆ ಲಾಸ್ಟ್ ಡ್ಯೂಟಿಲಿ ಎಷ್ಟು ಕೊಟ್ಟಿದ್ದೆ ಅಮೌಂಟು ಅಂತ ನೀವು ನೋಡಿರ್ತೀರ. ಆ ಟ್ರಿಪ್ಗೂ ಈ ಟ್ರಿಪ್ಗೂ ವ್ಯತ್ಯಾಸ ನಿಮಗೆ ಗೊತ್ತಾಗುತ್ತೆ. ಹಾಗೆ ಹೋಗ್ತಾ ಇದೆ. ಲಗ್ಗೆರೆಯಲ್ಲಿ ಒಂದು ಬಾಡಿ ಬಿಲ್ಡಿಂಗ್ ವರ್ಕ್ಶಾಪ್ ಇದೆ, ಬೀರೇಶ್ವರ ಆಟೋ ಬಾಡಿ ವರ್ಕ್ಸ್ ಅಂತ. ಇದು ಗಾಡಿ ಬಂದು ಹೊಸ್ತ್ರಲ್ಲಿ ಒಂದು ಕಟ್ಟಾಗಿತ್ತು ಅಂತ ಹೇಳಿದ್ನಲ್ಲ ನೋಡಿ, ಇದೇ ಅದು ಇಲ್ಲಿ ಕಟ್ಟಾಗಿತ್ತು. ಹಂಗಾಗಿ ಆವಾಗ ಈ ಪೀಸ್ಗೆ ಇಲ್ಲೊಂದು ಆಂಗ್ಲರ್ ಕಟ್ ಮಾಡಿ ಒಂದು ಹೋಲ್ ಮಾಡಿ ಇವರೇ ಫಿಟ್ಟಿಂಗ್ ಮಾಡಿ ಕೊಟ್ಟಿದ್ರು ನೋಡಿ. ಇವಾಗ ಇದೇನೂ ಆಗಿಲ್ಲ, ಇವಾಗ ಹೊಸ್ದಾಗಿ ಕಟ್ಟಾಗಿದೆ ಆಪೋಸಿಟ್. ಬನ್ನಿ ತೋರಿಸ್ತೀನಿ.
ನೋಡಿ ಇಲ್ಲಿ ಕಟ್ಟಾಗಿದೆ ನೋಡಿ, ಇಲ್ಲಿ ಕಟ್ಟಾಗಿದೆ. ಇವಾಗ ಸೇಮ್ ಇದನ್ನೇ ಆ ಕಡೆ ಮಾಡಿದ್ರಲ್ಲ ಅದೇ ಥರ ಮಾಡಿಸ್ಬೇಕು. ಇದೆಲ್ಲ ಚೆನ್ನಾಗಿದೆ, ಬಟ್ ಈ ಪಾರ್ಟ್ಸ್ ಕಟ್ಟಾಗಿದೆ, ಇದೇ ಕಟ್ಟಾಗೋದು ಮೇನ್. ಇದೇನಾಗುತ್ತೆ ಅಂದರೆ ಇದು ರೌಂಡ್ ಫೋಲ್ಡಿಂಗ್ ಕೊಟ್ಟಿದ್ದಾನಲ್ಲ, ಸ್ವಲ್ಪ ಪ್ರೆಷರ್ ಬಿತ್ತು ಅಂತಂದರೆ ನೋಡಿ ಇಲ್ಲಿ ಇಲ್ಲೇ ಕಟ್ಟಾಗಿದೆ ನೋಡಿ, ಕಾಣಿಸ್ತಾ ಇದೆಯಾ? ಆ ಥರ ಕಟ್ಟಾಗಿದೆ. ಇದಕ್ಕೊಂದು ಪೀಸ್ ಕೊಡಿಸ್ಬಿಟ್ಟು ವೆಲ್ಡಿಂಗ್ ಮಾಡಿಸ್ಕೊಂಡು ಹೋಗೋಣ ಅಂತ ಹಾಗೆ ಬಂದೆ ಲೋಡಿಂಗ್ ಸಮೇತನೇ, ಯಾಕೆಂದರೆ ಸೌಂಡ್ ಜಾಸ್ತಿ ಬರ್ತಾಯಿತ್ತು. ಒಂದು ಅರ್ಧ ಗಂಟೆ ಲೇಟ್ ಆದರೂ ಪರವಾಗಿಲ್ಲ, ಆನ್ the way ಅಲ್ವಾ, ಲಗ್ಗೆರೆ ರಿಂಗ್ ರೋಡು. ಇದೊಂದು ಕೆಲಸ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಕೆಲಸ ಮಾಡ್ತಾಯಿದ್ದಾರೆ, ಒಂದು ಹತ್ತು ನಿಮಿಷ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಬ್ಯಾಟ್ರಿ ವೈರೆಲ್ಲ ಬಿಚ್ಚಿದ್ದೀನಿ, ಒಂದು ತೆಗ್ದಿದ್ದೀನಿ ಸಾಕು. ಎಷ್ಟು ಖುಷಿ ಆಗ್ತಾಯಿದೆ ಅಂದರೆ ಇವಾಗ ಗಾಡಿ ಅದೊಂದು ವೆಲ್ಡಿಂಗ್ ಕಟ್ಟಾಗಿದ್ದಕ್ಕೆ ಹೆಂಗೆ ಅಂದರೆ ಸೌಂಡ್ ಒಳಗಡೆ ಕೂರಕ್ಕೆ ಆಗ್ತಾ ಇರಲ್ಲ, ಬರೀ ವೈಬ್ರೇಷನ್ನು, ಡಮ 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 ದಡ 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 ಏನೇನೋ ಡಿಫ್ರೆಂಟ್ ಡಿಫ್ರೆಂಟ್ ಸೌಂಡ್ ಬರ್ತಾಯಿತ್ತು. ನನಗಂತೂ ಆ ಸೌಂಡು ಏನಪ್ಪ ಗಾಡಿ ಈ ಥರ ಆಗೋಯ್ತಲ್ಲ ಅಂತ ನಂಗೆ ಆಗಿತ್ತು. ಇವಾಗ ಗಾಡಿ ನೋಡಿ ಒಂದೇ ಒಂದು ಸ್ವಲ್ಪನೂ ಸೌಂಡ್ ಇಲ್ಲ. ಈ ಥರ ವೈಟ್ ವೈಟ್ ಪಟ್ಟೆ ಇದಾವೆ ನೋಡಿ, ಇದ್ರ ಮೇಲೆ ಬಿಟ್ರೂ ದಡ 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 ಅನ್ನೋದು. ಇವಾಗ ಅಷ್ಟೇನು ವೈಬ್ರೇಷನ್ನು ಸೌಂಡು ಏನೂ ಬರ್ತಾ ಇಲ್ಲ, ಪರ್ಫೆಕ್ಟಾಗಿ. ಅದೊಂದು ಎಲ್ಲ ಅದೊಂದು ಪ್ರಾಬ್ಲಮ್ ಸಾರ್ಟ್ ಔಟ್ ಆಯಿತು. ಅಷ್ಟೇ, ಅದಿಲ್ಲ ಅಣ್ಣ, ಅದಿಲ್ಲ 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 ಅಷ್ಟೇ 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 ಅಣ್ಣ. ಇದು ಫಸ್ಟ್ ಪಾಯಿಂಟ್ ಡ್ರಾಪ್ ಆಯಿತು. ಸೆಕೆಂಡ್ ಪಾಯಿಂಟು ಕರೆಕ್ಟಾಗಿ ಒಂಬೈನೂರ ಐವತ್ತು ಮೀಟ್ರ್ ಐತೆ, ಇಲ್ಲೇ ಪಕ್ಕದಲ್ಲೇ ಒಂದು ಮೂರು ನಿಮಿಷ ತೋರಿಸ್ತಾ ಇದೆ. ಒಟ್ಟಿಗೆ ನಲವತ್ತು ನಲವತ್ತೊಂದು, ಇದೊಂದು ನಲವತ್ತೆರಡು ಕಿಲೋಮೀಟ್ರ್ ಅಂದ್ಕೊಳ್ಳಿ ಟೋಟಲ್ ಕಿಲೋಮೀಟ್ರು. ಅಮೌಂಟು ನಿಮಗೆ ಹೇಳ್ತೀನಿ ಬನ್ನಿ. ಇದೊಂದು ಡ್ರಾಪ್ ಪಾಯಿಂಟು ಮಾಡಿಬಿಟ್ಟು ಒಟ್ಟಿಗೆ ನಲವತ್ತೆರಡು ಕಿಲೋಮೀಟ್ರಿಗೆ ಅಮೌಂಟ್ ಎಷ್ಟು ಕೊಟ್ಟಿದ್ದಾನೆ, ನಿನ್ನೆ ಒಂದು ಲಾಸ್ಟ್ ಟ್ರಿಪ್ ಮಾಡಿದೆ ಅದಕ್ಕೆ ಎಷ್ಟು ಕೊಟ್ಟಿದ್ದಾನೆ, ಎರಡರದ್ದು ನಿಮಗೆ ಕಂಪೇರಿಟಿವ್ ಮಾಡಿ ತೋರಿಸ್ತೀನಿ, ಎಷ್ಟು ಬರುತ್ತೆ ಅಮೌಂಟು ಏನು ಅಂತ ನಿಮಗೆ ಗೊತ್ತಾಗುತ್ತೆ.
ಇಳಿಸ್ಕೊಳಪ್ಪ ಅಂತಂದರೆ ಅಲ್ಲೇ ಕಿತ್ತಾಕಣ ಅಂತಾರೆ. ಅದಕ್ಕೆ ರೋಡ್ಗೆ ಎಳ್ದಾಕ್ಬಿಟ್ಟು ಬಂದೆ, ಎತ್ಕೊಳ್ಳಿ ಬೇಕಂದ್ರೆ ಅಂತ. ನೋಡಿ, ಇದರಲ್ಲಿ ಫ್ರೀ ಟೈಮಿಂಗ್ಸು ನಲ್ವತ್ತು ನಿಮಿಷ ಕೊಟ್ಟಿದ್ದಾನೆ, ನಿನ್ನೆ ಐವತ್ತು ನಿಮಿಷ ಕೊಟ್ಟಿದ್ದ. ಒಂದೊಂದು ಆರ್ಡ್ರಿಗೆ ಒಂದೊಂದು ಟೈಮಿಂಗ್ಸ್ ಕೊಡ್ತಾನೆ, ಒಂದೊಂದು ರೇಟ್ ಕೊಡ್ತಾನೆ. ಎಕ್ಸ್ಟ್ರಾ ಟೈಮಿಂಗ್ಸು ಹದಿನೆಂಟು ನಿಮಿಷ, ಹದಿನೆಂಟು ನಿಮಿಷಕ್ಕೆ ಮೂರು ರೂಪಾಯಿಗೆ ಐವತ್ನಾಲ್ಕು ರೂಪಾಯಿ ಎಕ್ಸ್ಟ್ರಾ ಬಂದಿದೆ. ಇರಲಿ, ಅಂದರೆ ರೇಟ್ ಮಾತ್ರ ನೋಡಿ ನಲ್ವತ್ತೆರಡು ಕಿಲೋಮೀಟ್ರಿಗೆ ಟೋಟಲ್ ಎಷ್ಟು ಬಂದಂಗಾಯಿತು, ಸಾವಿರದ ನೂರ ತೊಂಬತ್ತು ರೂಪಾಯಿ. ನಿನ್ನೆ ಮೂವತ್ತಾರು ಕಿಲೋಮೀಟ್ರಿಗೆ ಸಾವಿರದ ನಾನ್ನೂರು ರೂಪಾಯಿ ಕೊಟ್ಟಿದ್ದ. ಇದೇ ವ್ಯತ್ಯಾಸ ನಾನು ಹೇಳಿದ್ದು. ಸಾವಿರದ ನೂರ ತೊಂಬತ್ತು ರೂಪಾಯಲ್ಲಿ ಸಾವಿರದ ನಾನ್ನೂರು ರೂಪಾಯಲ್ಲಿ, ಅದು ಮೂವತ್ತಾರು ಕಿಲೋಮೀಟ್ರ್, ಇದು ನಲ್ವತ್ತೆರಡು ಕಿಲೋಮೀಟ್ರು. ನೋಡಿ, ಈ ಥರ ಕೊಡ್ತಾನೆ, ಒಂದೊಂದು ಆರ್ಡ್ರಿಗೆ ಒಂದೊಂದು ರೇಟ್ ಕೊಡ್ತಾನೆ. ಅದು ಹೇಳೋಕ್ಕಾಗಲ್ಲ, ಒಂದೊಂದು ಆರ್ಡ್ರಿಗೆ ಚೆನ್ನಾಗಿ ಕೊಡ್ತಾನೆ, ಒಂದೊಂದು ಆರ್ಡ್ರಿಗೆ ಕಡಿಮೆ ಕೊಡ್ತಾನೆ. ಮತ್ತು ವೆಯ್ಟಿಂಗ್ ಟೈಮ್ ಅಷ್ಟೇ, ಒಂದೊಂದು ಆರ್ಡ್ರಿಗೆ ಐವತ್ತು ನಿಮಿಷ ಕೊಡ್ತಾನೆ, ಒಂದೊಂದು ಆರ್ಡ್ರಿಗೆ ನಲ್ವತ್ತು ನಿಮಿಷ ಕೊಡ್ತಾನೆ. ಈ ಥರ ಏನು ಮಾಡೋಕ್ಕಾಗಲ್ಲ. ಬನ್ನಿ, ಟ್ರಿಪ್ ಎಂಡ್ ಮಾಡ್ಕೊಂಡು ನೆಕ್ಸ್ಟ್ ಎಲ್ಲಾದರೂ ಆರ್ಡ್ರ್ ಬಂದರೆ ಅಪ್ಡೇಟ್ ಮಾಡ್ತೀನಿ. ಅಲ್ಲಿವರೆಗೂ ಇಲ್ಲೇ ಎಲ್ಲಾದರೂ ವೆಯ್ಟ್ ಮಾಡ್ತಾ ಇರ್ತೀನಿ. ಓ ಟಿ ಪಿ ಏನು ಕೇಳಿಲ್ಲ, ಹಂಗೆ ಎಂಡ್ ಮಾಡ್ಕೊಂಡೆ. ಆನ್ಲೈನ್ ಪೇಮೆಂಟ್ ಅಲ್ವಾ, ಹಂಗಾಗಿ ವ್ಯಾಲೆಟ್ಗೆ ಬಂದಿದೆ. ನೋಡಿ, ಇಲ್ಲಿ ವೆಲ್ಡಿಂಗ್ ಹೊಡೆದಿರೋದು ಅವ್ರ ಹತ್ರನೇ ಒಂದು ಬ್ಲ್ಯಾಕ್ ಪೇಂಟ್ ಸ್ಪ್ರೇ ಸ್ವಲ್ಪ ಮಿಕ್ಕಿದ್ದು ಇಸ್ಕೊಂಡು ಬಂದಿದ್ದೀನಿ. ಯಾಕೆಂದರೆ ರಸ್ಟ್ ಹಿಡಿಯುತ್ತೆ, ಸ್ವಲ್ಪ ಸ್ಪ್ರೇ ಮಾಡಿ ಅಂತಂದೆ. ಅವರು ಸ್ಪ್ರೇ ಎಲ್ಲೋ ಕಲರ್ ಇಲ್ಲ, ಬ್ಲ್ಯಾಕ್ ಇದೆ, ಎಂಡಲ್ಲಿದೆ, ಖಾಲಿಯಾಗಿದೆ, ಅಲ್ಲಿ ಸೈಡಲ್ಲಿದೆ, ತೊಗೊಂಡೋಗಿ. ಇವಾಗ ಬಿಸಿ ಇದೆ, ಇವಾಗ ಹೊಡಿಬಿಡಿ, ಆಮೇಲೆ ಸ್ಪ್ರೇ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಅದಕ್ಕೆ ತೊಗೊಂಡು ಬಂದಿದ್ದೀನಿ, ಇವಾಗ ಹೊಡಿಯೋಣ. ಇಲ್ಲ ಅಂತಂದರೆ ರಸ್ಟ್ ಹಿಡಿಯುತ್ತೆ. ಕಲರ್ ಬೇರೆ ಆಯಿತು, ಆದ್ರೂ ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಗಾಡಿಗಳಲ್ಲಿ ಒಂದು ಸಲ ಕೆಲಸ ಮಾಡಿಸ್ತು ಅಂತಂದರೆ ಅದ್ರ ಒರಿಜಿನಾಲಿಟಿ ನಾವು ಹುಡ್ಕೋದು ತುಂಬ ಕಷ್ಟ ಆಗುತ್ತೆ.
Hello, ಹಾಂ ಹೇಳಿ.
Sir, porter sir. ಸರ್, ಏರ್ಪೋರ್ಟ್ ಒಳಗಡೆ ಬರಬೇಕಾ ಸರ್ ಪಿಕಪ್ಗೆ?
ಇಲ್ಲಿ ಬ್ಲೂ ಡಾಟ್ ಇದೆಯಲ್ಲ, ಡಿ ಎಚ್ ಎಲ್.
ಹಾಂ, ಶೆಲ್ ಪೆಟ್ರೋಲ್ ಬಂಕ್ ಪಾರ್ಕಿಂಗ್ ಇದೆಯಲ್ಲ, ಆ ಕಡೆ ಬರಬೇಕಲ್ಲ?
ಹಾಂ ಹಾಂ ಶೆಲ್ ಪೆಟ್ರೋಲ್ ಬಂಕ್ ಏನು ಹೋಗಂಗಿಲ್ಲ, ಇದು ಡೈರೆಕ್ಟ್ ಬರ್ಬೋದು.
ಹೌದಾ, ಓಕೆ ಸರ್, ಆಯ್ತು.
ಶೆಲ್ ಪೆಟ್ರೋಲ್ ಬಂಕ್ ಒಳಗಡೆ ಏನು ಹೋಗಂಗಿಲ್ಲ, ಡೈರೆಕ್ಟ್ ಬಂದು ಬ್ಲೂ ಡಾಟ್ ಬರುತ್ತಲ್ಲ ಎರಡನೇ ಡಾಟ್.
ಹಂಗೆ ಡೈರೆಕ್ಟಾಗಿ ರೋಡಲ್ಲೇ ಬಂದುಬಿಡ್ಲಾ ಸೀದಾ?
ಹಾಂ, ಬನ್ನಿ ಬನ್ನಿ, ಬ್ಲೂ ಡಾಟ್ಗೆ ಏನು ವಾಪಸ್ ಹೋಗ್ಬೇಡಿ.
ಹಾಂ, ಓಕೆ ಸರ್, ಆಯಿತು. ಒಂದು ಆರ್ಡ್ರ್ ಬಂದಿದೆ ಇವಾಗ, ಎಲ್ಲಿ ಡ್ರಾಪ್ ಮಾಡಿದೆ ಅಲ್ಲೇ ಕೂತ್ಕೊಂಡಿದೆ. ಪಿಕಪ್ ಬಂದು ಫುಲ್ ಲೋಕಲ್ ಟ್ರಿಪ್ಪು, ಮುನ್ನೂರ ಹದಿನೆಂಟು ರೂಪಾಯಿ ಕೊಟ್ಟಿದ್ದಾನೆ. ಪಿಕಪ್ಪು ಏರ್ಪೋರ್ಟ್ ಒಳಗಡೆ, ಡ್ರಾಪ್ ಬಂದು ಇದೇ ಏರಿಯಾ ಚಿಕ್ಕನಹಳ್ಳಿ, ಇಲ್ಲೇ ಎಲ್ಲ ಇರುತ್ತೆ ಡ್ರಾಪು. ಹೋಗಿ ಪಿಕಪ್ ಮಾಡ್ಕೊಂಡು ಬರೋಣಂತೆ. ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಇದೆ? ಓಹೋ, ಪಿಕಪ್ಪೇ ಆರೂವರೆ ಕಿಲೋಮೀಟ್ರ್ ಇದೆ. ಏರ್ಪೋರ್ಟ್ ಒಳಗಡೆ ಹೋಗಿ ಅಲ್ಲಿಂದ ಪುನಃ ಇಲ್ಲಿಗೇನೆ ಬರಬೇಕು. ಚಿಕ್ಕನಹಳ್ಳಿ ಅಂತಲೇ ಇದೆ ಡ್ರಾಪು, ಲೋಕಲ್ ಡ್ಯೂಟಿ. ಬಂದಿಲ್ಲ ಅಂದರೆ ಆಗೋದು, ಯಾಕಾದರೂ ಬಂತೋ ಗೊತ್ತಿಲ್ಲ ಇದು. ಬಟ್ ಡ್ಯೂಟಿ ಮಿಸ್ ಆಗುತ್ತಲ್ಲ ಅಂತೇಳಿ ಎತ್ಕೊಂಡಿದ್ದೀನಿ. ಇವತ್ತು ಕೆಂಪೇಗೌಡ ಜಯಂತಿ ಬೇರೆ ಇದೆ, ಅಲ್ಲಿ ಹೋಗಿ ಪಿಕಪ್ ಮಾಡೋಕ್ಕಾಗುತ್ತೋ ಏನೋ ಗೊತ್ತಿಲ್ಲ, ಫುಲ್ ರಶ್ ಇರುತ್ತೆ. ನೋಡೋಣ ಬನ್ನಿ. ತಗೊಂಡಿದ್ದಾಗಿದೆ, ಇನ್ನೇನು ಮಾಡೋಕ್ಕಾಗಲ್ಲ.
ಗೂಡ್ಸ್ ಗಾಡಿಗಳು ಕಾರ್ಗೋ ಲೈನ್ ಅಂತ ಬರುತ್ತೆ, ಇದೇ ರೋಡಲ್ಲಿ ಹೋಗ್ಬೇಕು. ಆ ಕಡೆ ಪಕ್ಕದಲ್ಲಿ ಒಂದು ಮೈನ್ ರೋಡ್ ಬರುತ್ತೆ, ಅಲ್ಲಿ ಹೋದ್ರೆ ಪಕ್ಕ ಗಾಡಿ ಸೀಸ್ ಮಾಡ್ತಾರೆ. ನಾನಿಲ್ಲಿ ಕೆಂಪೇಗೌಡ statue ಇದೆಯಲ್ಲ, ಫುಲ್ ರಶ್ ಇರುತ್ತೆ ಅಂತ ಅನ್ಕೊಂಡೆ. ಆ ಥರ ರಶ್ ಏನಿಲ್ಲ, ಫುಲ್ ಖಾಲಿ ಹೊಡಿತಾ ಇದೆ. ನೋಡ್ತಾ ಇರ್ಬೋದು, ಇದೇ statue, Kempegowda statue. But ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ, ಫಂಕ್ಷನ್ ಎಲ್ಲ ಮುಗ್ದಿದೆ ಅಂತ ಅನ್ಕೊಂತೀನಿ. ಕಾಣಿಸುತ್ತಾ ನಿಮ್ಗೆ? ಕಾಣಿಸಲ್ಲ, ಶೀಟ್ ಹಾಕ್ಬಿಟ್ಟಿದ್ದಾರೆ. ಫ್ಲವರ್ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ ಆ ಕಡೆ, ಹೂನಾರ ಎಲ್ಲ ಹಾಕಿದ್ದಾರೆ ಸ್ಟ್ಯಾಚ್ಯೂಗೆ. ಬಟ್ ಅಂತ ಕ್ರೌಡ್ ಏನಿಲ್ಲ, ನಾನು ತುಂಬ ಕ್ರೌಡ್ ಇರುತ್ತೆ ಅಂತ ಅನ್ಕೊಂಡಿದ್ದೆ. ಯಾಕೆಂದರೆ ಸಿಟಿ ಒಳಗಡೆ ತುಂಬ ಕ್ರೌಡ್ ಇದೆ, ಮತ್ತು ಫಂಕ್ಷನ್ಗಳೆಲ್ಲ ತುಂಬ ಜೋರಾಗಿ ಮಾಡ್ತಾಯಿದ್ರು. ಹಂಗಾಗಿ ಇದು ಬೇರೆ ಹೊಸ್ದಾಗಿ ಮಾಡಿದ್ರಲ್ಲ ಸ್ಟ್ಯಾಚ್ಯೂ, ರಶ್ ಇರುತ್ತೆ ಅಂತ ಅನ್ಕೊಂಡೆ, ಹಾಗೇನಿಲ್ಲ. ಇವಾಗ ಅವರು ಶೆಲ್ ಪೆಟ್ರೋಲ್ ಬಂಕ್ ಒಳಗಡೆ ಏನು ಹೋಗೋದು ಬೇಡ, ಹಂಗೆ ಬನ್ನಿ ಡೈರೆಕ್ಟಾಗಿ ಅಂತ ಅಂದರು. ಬಟ್ ಇವಾಗ ಫೋನ್ ಮಾಡಿ ಅಲ್ಲಿ ಒಳಗಡೆ ಹೋಗಿ ಪಾರ್ಕಿಂಗಲ್ಲಿ ಟೋಲ್ ಕಟ್ಬಿಟ್ಟು ಬನ್ನಿ ಅಂತ ಹೇಳ್ತಾ ಇದ್ದಾರೆ. ನಾನು ಪೇ ಮಾಡ್ತೀನಿ, ಟೋಲ್ ಕಟ್ಬಿಟ್ಟು ಬನ್ನಿ ಅಂತ ಹೇಳಿದ್ದಾರೆ. ಇವಾಗ ಶೆಲ್ ಪೆಟ್ರೋಲ್ ಬಂಕ್ ಒಳಗಡೆ ಪಾರ್ಕಿಂಗ್, ಟೋಲ್ ಪಾರ್ಕಿಂಗ್ ಇದೆ, ಅದ್ರ ಒಳಗಡೆ ಹೋಗಿ ಟೋಲ್ ಬೂತಲ್ಲಿ ಟೋಲ್ ತೊಗೊಂಡು ಹೋಗ್ಬೇಕು. ಬನ್ನಿ ಹೋಗೋಣ, ಏನು ಮಾಡೋಕ್ಕಾಗಲ್ಲ. ಈ ಥರ ಪಾರ್ಕಿಂಗ್ದು ಕಾರ್ಡ್ ಕೊಡ್ತಾರೆ, ಆ ಕಡೆ ಟೋಲಲ್ಲಿ ಅಮೌಂಟ್ ಕಟ್ಬಿಟ್ಟು ಹೋಗ್ಬೇಕು. ಅಣ್ಣ ಯಾಕಣ್ಣ ಇಲ್ಲೇ ನಿಲ್ಸ್ಕೊಂಡ್ಬಿಟ್ಟಿದ್ಯಾ? ನೋಡಿ, ನೋಡ್ತಾ ಇರ್ಬೋದು, ಇದು ಪಾರ್ಕಿಂಗ್ ಕಟ್ತಾ ಶೆಲ್ ಶೆಲ್ ಪಾರ್ಕಿಂಗ್ ಕಾರ್ಡ್ ಇದು. ಇಲ್ಲಿ ಎಂಟ್ರಿ ಮಾಡಿಸಿ ಡೀಟೇಲ್ಸ್ ಎಲ್ಲಾನು ಆ ಕಡೆ ಹೋಗಿ ಆ ಕಡೆ ಗೇಟಲ್ಲಿ ಅಮೌಂಟ್ ಕಟ್ಬಿಟ್ಟು ತಗೊಂಡೋಗಿ ಆ ಸ್ಲಿಪ್ನ ಕಸ್ಟಮರ್ ಕೊಟ್ರೆ ಅವ್ರು ಕೊಡ್ತಾರೆ ನಮಗೆ. ಬನ್ನಿ ಹೋಗೋಣ. ಏನಪ್ಪ ಎಲ್ಲ ಫುಲ್ ಆಗಿದಾವೆ, ಜಾಗನೇ ಇಲ್ಲ ಗುರುವೇ. ಇದೆಯಲ್ಲ, ಇಲ್ಲೇ ಹೋಗ್ಬಿಡೋಣ. ಹಲೋ ಸರ್, ಅದೇ ಸರ್ ಹೆಂಗ್ ಮಾಡೋದು ಸರ್ ಇವಾಗ?
ಹೇಳಿ ಸರ್. ಏನು ಮಾಡ್ತೀರಿ ನೋಡಿ ಅಣ್ಣ.
ಅದೇ ನೀವು ಹೆಂಗೆ ಹೇಳ್ತೀರಾ ಹಂಗೆ.
ನಂದು ಏನೂ ಇಲ್ಲ ಅಣ್ಣ, ನಾವು ಆಫೀಸಲ್ಲಿ ಕೊಡಲ್ಲ, ನೀವು ಬಂದರೆ ಲೋಡ್ ಮಾಡಿಸ್ತೀನಿ, ಅದೇನಿದೆ ಪೇ ಮಾಡ್ತಾರೆ.
ಅದೇ ಸರಿ, ಪಾರ್ಕಿಂಗ್ ಚಾರ್ಜ್ ಯಾರು ಸರ್ ಮಾಡಿ ಪೇ ಮಾಡೋದು?
ನನಗೆ ಗೊತ್ತಿಲ್ಲ ಅದು, ನನಗೆ ಗೊತ್ತಿಲ್ಲ. ಮತ್ತೆ ಅವ್ರು ನನಗೆ ಗೊತ್ತಿಲ್ಲ, ನೀವು
ಯಾರು ಸರ್ ಬುಕ್ ಮಾಡಿರೋದು ಬುಕ್ ಮಾಡಿರೋದು ಯಾರು ಸರ್ ಗಾಡಿ?
ಕರೆಕ್ಟೇ, ಬಟ್ ಹಂಗೆಲ್ಲ ಕೊಡಲ್ಲಲ್ಲ ಅವರು.
ಕೊಡಲ್ಲ ಅಂದ್ರೆ ಯಾರು ಕೊಡ್ತಾರೆ ಪಾರ್ಕಿಂಗ್ ಚಾರ್ಜ್? ಇವಾಗ ಪಾರ್ಕ್ ಗಾಡಿ ಪಾರ್ಕಿಂಗ್ ಚಾರ್ಜ್ ಕೊಟ್ಟಿದ್ದಾರೆ ಬಿಲ್ಲು.
ಸರಿ ಬಾರಪ್ಪ, ಸುಮ್ಮನೆ ಈಗ ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡ, ನಂಗೆ ಟೈಮ್ ಇಲ್ಲ.
ಬರೋಕೆ ಇಲ್ಲಿ ಗಾಡಿ ಬಿಡಬೇಕಲ್ಲ ಸರ್ ಇವರು, ಇಲ್ಲ ಅಮೌಂಟ್ ಪೇ ಮಾಡಬೇಕು ನಾನು
ಮತ್ತೆ ಅದು ಹೇಳ್ತಿ ಇದು ಹೇಳ್ತೀಯಾ ನೋಡಂಗಾದ್ರೆ ಸುಮ್ಮನೆ ಏನು ಒಳ್ಳೆ ಕತೆ ಐತಲ್ಲ ಅಣ್ಣ ನೀನು.
ಸರ್. ಇವಾಗ ಅವ್ರಿಗೆ ಕೊಡ್ತೀನಿ, ಹೇಳಿ ಸರ್. ಸರ್ ಹೇಳಿ ಸರ್, ಸ್ವಲ್ಪ ಮಾತಾಡಿ ಸರ್.
ಕೊಡ್ತಾರೆ.
ಹಲೋ, ಅದೇ ಸರ್, ಒಂದು ಅಪ್ರೂವಲ್ ಕೊಡಿಸ್ಬೇಕು, ಇಲ್ಲ ಪಾರ್ಕಿಂಗ್ ಚಾರ್ಜ್ ಕಟ್ಕೊಂಡು ಹೋಗ್ಬೇಕು ಸರ್.
ಹಲೋ ಸರ್, ಇವಾಗ porter ಕಾಲ್ ಮಾಡ್ತೀನಿ.
ಅಣ್ಣ ಹೇಳಿಣ್ಣ. ಹಾಂ
ಅವ್ರ ಪಾರ್ಕಿಂಗ್ ಚಾರ್ಜ್ porter ಕಡೆಯಿಂದ ಆಡ್ ಮಾಡಿಸ್ತೀನಿ ಸರ್.
ಹಾಂ ಸರಿ ಬಾ ಅಣ್ಣ,
ಓಕೆ
ಬೇಗ ಬಾ ಅಣ್ಣ ನೀನು.
ಓಕೆ. ಆ ಪಾರ್ಟಿ ಒಳಗಡೆ ಹೋಗಿದ್ದು ಬನ್ನಿ ಅಂತ ಅಂದ್ಬಿಟ್ಟು ಪಾರ್ಕಿಂಗ್ ಚಾರ್ಜ್ ಕೊಡಬೇಕು ಅಂತಂದರೆ ಇವಾಗ ಕತೆ ಹೊಡಿತವ್ರೆ. ಅಲ್ಲೇ ಅಪ್ರೂವಲ್ ಕೊಡಿಸಿ ಅಂತಂದರೆ ಅಪ್ರೂವಲ್ನು ಕೊಡಿಸ್ತಾ ಇಲ್ಲ. ನೋಡಿ, ನೂರ ನಲ್ವತ್ತು ರೂಪಾಯಿ ನಾನು ಪೇ ಮಾಡಿದ್ದೀನಿ. ಆಮೇಲೆ ಅವ್ರು ಕೊಡೋಕ್ಕಾಗಲ್ಲ ಅಂತಂದರು. ನಾನು porter ಕಡೆಯಿಂದ ಆಡ್ ಮಾಡಿಸ್ಕೊತೀನಿ ಅಂತ ಹೇಳಿದೆ. ಸರಿ ಆಯಿತು ಮಾಡಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ನೋಡೋಣ ಲಾಸ್ಟಲ್ಲಿ ಕಿರಿಕ್ ಮಾಡ್ತಾರೆ ಹೆಂಗೋ ಗೊತ್ತಿಲ್ಲ. ಯಾಕೆಂದರೆ porter ಕಡೆಯಿಂದ ಆಡ್ ಮಾಡಿಸಿದ್ರು ಇವರೇ ಪೇ ಮಾಡ್ಬೇಕು ಅದನ್ನು. ಹಾಗಾಗಿ ಇವರು ಕತೆ ಹೆಂಗಾಗುತ್ತೋ ಗೊತ್ತಿಲ್ಲ. ನೋಡೋಣ ಇವಾಗ ಅಲ್ಲಿ ಹೋಗ್ಬಿಟ್ಟು ಪಿಕಪ್ ಮಾಡ್ಕೊಳ್ಳೋಣ ಫಸ್ಟ್. ಯಾಕೆಂದರೆ ಬಂದ್ಬಿಟ್ಟಿದ್ದೀನಿ, ಯಾವ ಕಡೆನೂ ಇಲ್ದಂಗೆ ಆಗುತ್ತೆ ಅದಕ್ಕೆ. ನೋಡಿ ಇಲ್ಲಿ ಬಂತು parking charge message, one forty rupees.
ಎಲ್ಲಿ ಮೇಡಮ್ ಹತ್ರನಾ? ಹಾಗೆ ಡಿ ಎಲ್ ಎತ್ಕೊಂಡೋಗಿ ಅಲ್ಲಿ ಅವ್ರು ಗಾಡಿ ಎಂಟ್ರಿ ಮಾಡ್ತಾರೆ.
ಇಲ್ಲಿ ಎಂಟ್ರಿ ಎಲ್ಲ ಮಾಡ್ತಾರೆ, ಅಪ್ರೂವಲ್ ಕೊಡಿಸ್ಬೋದಲ್ಲ ಸರ್? ಇಲ್ಲಿ ಎಂಟ್ರಿ ಮಾಡೋಂಗೆ ಇಲ್ಲ ಇವರು, ಅಪ್ರೂವಲ್ ಕೊಡಲ್ಲ ಅಂದರೆ. ಗಾಡಿದೆ, ಅಪ್ರೂವಲ್ ಕೊಡಲ್ಲ ಅಂತಂದರೆ ಎಂಟ್ರಿ ಹೆಂಗೆ ಮಾಡ್ತಾರೆ ಇವರು? ಮೇಡಮ್ ಅಲ್ಲಿ ಟೋಲ್ ಬೂತ್ಗೆ ಇಲ್ಲಿ ಅಪ್ರೂವಲ್ ಬರಲ್ವಾ? ಅಪ್ರೂವಲ್ ಬರಲ್ವಾ ಇಲ್ಲಿ ಟೋಲ್ಗೆ? ಈ ಗಾಡಿ ಎಂಟ್ರಿ ಮಾಡಿ. ಇದು ಮೋಸ್ಟ್ಲಿ ಇವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಇಲ್ಲಿ ಒಳಗಡೆ ಬಂದು ಪಿಕಪ್ ಮಾಡ್ಬೇಕಂದ್ರೂ ಅಲ್ಲಿ ಪಾರ್ಕಿಂಗಲ್ಲಿ ಟೋಲ್ ಚಾರ್ಜ್ ಕಟ್ಟೇ ಬರಬೇಕು. ಯಾಕೆಂದರೆ ನಾನು ಒಂದು ಎರಡು ಮೂರು ಸಲ ಬಂದು ಪಿಕಪ್ ಮಾಡಿದ್ದೀನಿ. ನೋಡೋಣ ಬನ್ನಿ, ಅಲ್ಲಿ ಡ್ರಾಪ್ ಪಾಯಿಂಟ್ ಹೋದರೆ ಗೊತ್ತಾಗುತ್ತೆ ಏನು ಅಂತ. ಐದು ಕಿಲೋಮೀಟ್ರ್ ಇದೆ. ಅದೇ ನಾನು ಎಲ್ಲಿಂದ ಬಂದೆ ಅಲ್ಲಿಗೇನೆ ಡ್ರಾಪು. ಅಲ್ಲಿಂದ ಆರೂವರೆ ಕಿಲೋಮೀಟ್ರ್ ಪಿಕಪ್ ಪಾಯಿಂಟ್ ಬಂದಿದ್ದೀನಿ. ಇಲ್ಲಿಂದ ಐದು ಕಿಲೋಮೀಟ್ರ್ ಹೋಗಬೇಕು. ಈ ಕಡೆನಾ? ಹಾಂ, ಈ ಕಡೆ, ಆ ಕಡೆ ಅಲ್ಲ. ನೋಡಿ ಕೆಂಪೇಗೌಡ statue ಒಂದೇ ಒಂದು ಹೂನಾರ ಹಾಕಿದ್ದಾರೆ ಅಷ್ಟೇ ಆ ಸ್ಟ್ಯಾಚ್ಯೂಗೆ. ಬಟ್ ಕೆಳಗಡೆ ನೋಡಿ ಅಲ್ಲಿ ಫ್ಲವರ್ ಡೆಕೋರೇಷನ್ ಸಾಕಾದ ಮಾಡಿದ್ದಾರೆ ಮಾತ್ರ. ನಿಮ್ಗೆ ಕಾಣಿಸ್ತೋ ಏನೋ ಗೊತ್ತಿಲ್ಲ, ಕಾಣಿಸೋಕೆ ಚಾನ್ಸ್ ಇಲ್ಲ ಅಂತ ಅನ್ಕೊಂತೀನಿ. ಒಂದು ಹೂನಾರ ಹಾಕಿದ್ದಾರೆ, ಅದು ಬಿಟ್ಟರೆ ಡೆಕೋರೇಷನ್ ಮಾತ್ರ ಮಸ್ತಾಗಿ ಮಾಡಿದ್ದಾರೆ.
ಅಥವಾ ಸ್ವಲ್ಪ ಸಮಯದ.
ಹಲೋ
ಹಲೋ
ಸರ್ ನಮಸ್ಕಾರ ಸರ್, ಸುಪ್ರಿಯಾ ಫ್ರಮ್ porter ಕಡೆಯಿಂದ ಮಾತಾಡ್ತಾ ಇರೋದು.
ಹೇಳಿ ಮೇಡಮ್, ಹೇಳಿ ಮೇಡಮ್, ಹೇಳಿ ಮೇಡಮ್.
ಪಾರ್ಕಿಂಗ್ ಚಾರ್ಜಸ್ ಆ್ಯಡ್ ಮಾಡಬೇಕು ಅಂತ ಹೇಳಿದ್ರು ಸರ್.
ಅದೇ ಮೇಡಮ್, ನಮ್ಮ ಇದರಲ್ಲಿ ಹಂಗೆಲ್ಲ ಕೊಟ್ಟರೆ ಅಕ್ಸೆಪ್ಟ್ ಮಾಡಲ್ಲ, ಓಕೆನಾ?
ಅದೇ ಮೇಡಮ್, ನಮ್ಮಿದ್ರಲ್ಲಿ ಹಂಗೆಲ್ಲ ಕೊಟ್ಟರೆ ಅಕ್ಸೆಪ್ಟ್ ಮಾಡಲ್ಲ, ಓಕೆನಾ?
ಬಿಲ್ ಇದ್ರೆ ಮಾತ್ರ ಅಕ್ಸೆಪ್ಟ್ ಮಾಡ್ತಾರೆ, ಬಿಲ್ ಇಲ್ಲ ಅಂದರೆ ನನ್ನ ಕೈಯಿಂದ ಕೊಡಬೇಕಾಗುತ್ತೆ.
ಅದೇ ಸರ್, ಇದರಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ ಸರ್.
ಹಾಂ, ಮಾಡಿ ಮಾಡಿ, ಬೇಗ ಮಾಡಿ. ಅದು ಕೇಳೋದೇನಿದೆ ಅದರಲ್ಲಿ? ನನಗೆ ಬಿಲ್ ಬಂದರೆ ಮುಗೀತು. ಪರ್ಸನಲ್ ಅಲ್ಲ ಇದು, ಆಫೀಸ್ದು. Okay.
Okay, four fifty eight rupees ಆಗಿದೆ ನೋಡಿ.
ಹಾಂ, ಓಕೆ ಓಕೆ, ಸರಿ.
ಓಕೆ, ಆಗಿದೆ ನೋಡಿ sir. Thank you sir, have a nice day.
ಹಾಂ, ಓಕೆ ಮ್ಯಾಮ್, ಆಯ್ತು. ಟ್ರಿಪ್ ಎಂಡ್ ಮಾಡಿದ್ದಾಯಿತು. ಅಮೌಂಟು ಪಾರ್ಕಿಂಗ್ ಚಾರ್ಜ್ ಪೇ ಮಾಡಲ್ಲ ಅಂತಂದರು. ಹಂಗಾಗಿ, ಯಾಕೆಂದರೆ ಸರ್ ಇದು ಡಿ ಎಚ್ ಎಲ್ ಕಂಪ್ನಿದು, ನಾವು ಕೈಯಿಂದ ಕೊಡೋಕೆ ಬರಲ್ಲ ಸರ್, ಈ ಪೋರ್ಟ್ರಿಂದ ಬಂದರೆ ನಾವು ಪೇ ಮಾಡ್ತೀವಿ ಅಂತಂದರು. ಸರಿ, ಹಂಗಾಗಿ ನಾನು ಪೋರ್ಟ್ರ ಕಡೆಯಿಂದನೇ ಆ್ಯಡ್ ಮಾಡಿಸ್ದೆ. ಇವತ್ತು ಯಾವ ಕಡೆ ಬಂದೋ ಗೊತ್ತಿಲ್ಲ ಏರ್ಪೋರ್ಟ್ ಕಡೆಗೆ. ಇವಾಗ ಒಂದು ಆರ್ಡ್ರ್ ಬಂದಿದೆ, ಎರಡೂವರೆ ಕಿಲೋಮೀಟ್ರ್ ಪಿಕಪ್ ಕೊಟ್ಟಿದ್ದೇನೆ. ಡ್ರಾಪ್ ಬಂದು ಶೆಟ್ಟಿಗೆರೆ, ಅಲ್ಲೇ ಲೋಕಲ್. ಮುನ್ನೂರು ರೂಪಾಯಿಂದ ಆರ್ಡ್ರ್ ಇದನ್ನು. ಏನೋ ಇಲ್ಲಿಂದ ಯಾವ್ದಾನ ಎತ್ಕೊಂಡು ಒಂದು ಲಾಂಗ್ ಹೋಗೋಣ ಅಂತ ಅಂದರೆ ಬರೀ ಲೋಕಲ್ಲೇ ಕೊಡ್ತಾ ಇದ್ದಾನೆ. ಬನ್ನಿ, ಹೋಗಿ ಪಿಕಪ್ ಮಾಡ್ಕೊಳ್ಳೋಣ, ಏನು ಮಾಡೋಕ್ಕಾಗಲ್ಲ. ಪಾಲಿಗೆ ಬಂದಿದ್ದು ಪಂಚಾಮೃತ. ಆಯಿಲ್ ಡ್ರಮ್ಮು ಲೋಡ್ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಮುನ್ನೂರು ರೂಪಾಯಿ ಅಂತಂದರೆ ಜಾಸ್ತಿ ದೂರ ಏನಿರಲ್ಲ. ಕರೆಕ್ಟಾಗಿ ನಾಲ್ಕೂವರೆ ಕಿಲೋಮೀಟ್ರ್ ಐತೆ ಡ್ರಾಪ್ ಪಾಯಿಂಟು. ಇವತ್ತು ಒಳ್ಳೆ ಚೆನ್ನಾಗೈತೆ ಡ್ಯೂಟಿ. ಸೇಮ್ ಒಂದೇ ರೋಡಲ್ಲಿ ಈ ಕಡೆಯಿಂದ ಆ ಕಡೆ ಓಡಾಡು, ಆ ಕಡೆಯಿಂದ ಈ ಕಡೆ ಓಡಾಡು ಅನ್ನಂಗೆ ಆಗೈತೆ. ಬನ್ನಿ, ಇವಾಗ ಎಲ್ಲಿ ಲಾಸ್ಟಲ್ಲಿ ಡ್ರಾಪ್ ಮಾಡಿದ್ನಲ್ಲ ಡಿ ಟಿ ಡಿ ಸಿದು, ಆ ಕಡೆ ರೋಡಲ್ಲೇ ಇನ್ನೊಂದು ಸ್ವಲ್ಪ ಮುಂದೆ ಹೋಗಬೇಕು. ಅದೇ ರೋಡಲ್ಲೇ ಅನ್ಲೋಡ್ ಮಾಡಿದ್ದಾಯ್ತು. ಒಂದೇ ಒಂದು ಡ್ರಮ್ ಇದ್ದಿದ್ದು, ಯಾರು ಇರಲಿಲ್ಲ, ಅವರು ಒಬ್ಬರೇ ಇದ್ರು. ಹಂಗಾಗಿ ಹೆಲ್ಪ್ ಮಾಡಿ ಸರ್ ಅಂತೇಳಿ ಹೆಲ್ಪ್ ಮಾಡಿದೆ. ನೂರು ರೂಪಾಯಿ ಎಕ್ಸ್ಟ್ರಾ ಕೊಟ್ಟರು. ಏನು ಜಾಸ್ತಿ ದೂರ ಏನಿರಲಿಲ್ಲ, ಇಲ್ಲೇನೆ ನಾಲ್ಕೈದು ಕಿಲೋಮೀಟ್ರ್ ಇತ್ತು. ಬಟ್ ಈ ಏರಿಯಾ ಬಿಟ್ಟು ಎಲ್ಲೂ ಹೊರಗಡೆ ಕಳಿಸ್ತಾ ಇಲ್ಲ. ಇವಾಗಾದ್ರೂ ಕಳಿಸ್ತಾನ ನೋಡಬೇಕು. ಟೈಮ್ ಆಲ್ರೆಡಿ ಐದು ಮುಕ್ಕಾಲು ಆಗೋಯ್ತು. ಐದು ಮುಕ್ಕಾಲು ಅಂದರೆ ಇವಾಗ ಡ್ಯೂಟಿ ಬೀಳ್ತದೋ ಇಲ್ವೋ ಅನ್ನೋದೇ ಡೌಟ್ ಆಗಿದೆ. ನೋಡೋಣ, ಬಿದ್ದರೆ ಮಾಡೋಣ, ಬಿದ್ದಿಲ್ಲ ಅಂತಂದರೆ ಹೋಗೋಣ ಅಷ್ಟೇ. ಒಂದೂವರೆ ಸಾವಿರ ಅರ್ನಿಂಗ್ಸ್ ಆಗಿದೆ ಅಷ್ಟೇ. ಆ ಕಡೆಯಿಂದ ಒಂದು ಬಂದು ಇಲ್ಲಿ ಎರಡು ಲೋಕಲ್ ಮಾಡಿದ್ದೀನಿ ಅಷ್ಟೇ. ಸೊ ಏರ್ಪೋರ್ಟಲ್ಲಿ ಕಾದು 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 ಸಾಕಾಗೋಯ್ತು. ಅದೊಂದು ಡ್ಯೂಟಿ ಹೊಡೆದ್ಮೇಲೆ ಇನ್ಯಾವ ಡ್ಯೂಟಿನೂ ಸೌಂಡ್ ಆಗಿಲ್ಲ. ಹಂಗಾಗಿ ಮನೆಗೆ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಇವಾಗ ನೀವು ಟೈಮು ನೋಡೋದಾದರೆ ಏಳು ಗಂಟೆ ಇಪ್ಪತ್ತೈದು ನಿಮಿಷ ಆಗಿದೆ ನೋಡಿ. ಏಳುವರೆ ಅಂತ ಅಂದ್ಕೊಳ್ಳಿ. ಇನ್ನು ಎಷ್ಟೋ ತನಕ ವೆಯ್ಟ್ ಮಾಡಲಿ ಹೇಳಿ? ಕಾದು ಕಾದು ಹೆಚ್ಚು ಕಡಿಮೆ ನಂಗೆ ತಲೆನೋವು ಬಂದಾಯ್ತು. ಮೊಬೈಲ್ ನೋಡಿ ನೋಡಿ, ಇವಾಗ ಬರುತ್ತೆ ಇವಾಗ ಬರುತ್ತೆ ಬರುತ್ತೆ ಡ್ಯೂಟಿ ಅಂತೇಳಿ. ಅದಕ್ಕೆ ಅದಕ್ಕೆ ಇನ್ನೇನು ಮಾಡೋಕ್ಕಾಗಲ್ಲ, ಡ್ಯೂಟಿಗಳ ಕತೆ ಮುಗೀತು, ನಾಳೆ ನೋಡ್ಕೊಳ್ಳೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಒಟ್ಟಿಗೆ ಆರ್ಡ್ರು ಸಾವಿರದ ಮೂರು ಆರ್ಡ್ರಿಂದ ಸಾವಿರದ ಐನೂರ ತೊಂಬತ್ತೆಂಟು ರೂಪಾಯಿ ಅರ್ನಿಂಗ್ಸ್ ಆಗಿದೆ. ಒಂದೂವರೆ ಸಾವಿರ ಅರ್ನಿಂಗ್ಸ್ ಅಂದ್ಕೊಳ್ಳಿ. ಇವತ್ತು ಅಂದ್ಕೊಂಡಿದ್ದು ನಾನು ಬೇರೆ ಲೆಕ್ಕಾಚಾರದಲ್ಲೇ ಬಂದೆ. ಯಾಕೆಂದರೆ ಹನ್ನೊಂದು ಗಂಟೆ ಬೆಳಿಗ್ಗೆ ಬೇಗನೆ ಡ್ಯೂಟಿ ಎತ್ಕೊಂಡು ಬಂದೆ ಒಂದು, ಮತ್ತು ಲಾಂಗ್ ಬಂದಲ್ಲ ಈ ಕಡೆಯಿಂದ ಡ್ಯೂಟಿನೂ ಬರುತ್ತೆ. ಇವತ್ತು ಯಾವುದೋ ಒಂದು ಲೆಕ್ಕಾಚಾರ ಇಟ್ಕೊಂಡು ಬಂದೆ, ಅರ್ನಿಂಗ್ಸ್ ಚೆನ್ನಾಗಿ ಆಗುತ್ತೆ ಅಂದ್ಕೊಂಡು ಬಂದೆ. ಆದರೆ ಇವತ್ತು ಈ ಥರ ಆಗಿದೆ. ಅದೇ ನೋಡಿ, ನಿನ್ನೆ ನಾನು ಅಂದ್ಕೊಂಡೇ ಇರಲಿಲ್ಲ ಅರ್ನಿಂಗ್ಸ್ ಆಗುತ್ತೆ ಅಂತ, ಎರಡು ಸಾವಿರ ಆಯಿತು. ಇವತ್ತು ನೋಡಿ ಅರ್ನಿಂಗ್ಸ್ ಆಗುತ್ತೆ ಅಂತ ಬಂದೆ, ಆಗಲಿಲ್ಲ. ಇದೇ ಪೋರ್ಟ್ರಲ್ಲಿ ಹೇಳೋದು ಲಾಟ್ರಿ ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ ನೋಡಿ. ಇವತ್ತು ನಲ್ವತ್ತೆರಡು ಕಿಲೋಮೀಟ್ರು, ನಲ್ವತ್ತೆರಡು ನಲ್ವತ್ತ್ಮೂರು ಕಿಲೋಮೀಟ್ರ್ ಖಾಲಿ ಹೋಗ್ತಾ ಇದ್ದೀನಿ.
ಇವಾಗ ಫ್ಲೈಓವರ್ ಮೇಲೆ ಹತ್ಬಿಟ್ಟಿದ್ದೀನಲ್ಲ, ಹಂಗಾಗಿ ಡ್ಯೂಟಿ ಆಫ್ ಮಾಡ್ತೀನಿ. ಯಾಕೆಂದರೆ ಒಂದು ಡ್ಯೂಟಿನೂ ಮಿಸ್ ಮಾಡ್ದಂಗೆ ಮಾಡ್ತಾ ಇದ್ದೀನಿ ಅಲ್ವಾ, ಮತ್ತೆ ಇಲ್ಲಿ ಡ್ಯೂಟಿ ಬಂದರೆ ಎತ್ತೋಕ್ಕಾಗಲ್ಲ, ಮತ್ತೆ ಮಿಸ್ ಆಗುತ್ತೆ. ಇನ್ನು ಡ್ಯೂಟಿ ನಾಳೆ ನೋಡ್ಕೊಳ್ಳೋಣ. ಇವಾಗ ಆಫ್ ಮಾಡ್ಕೊಂಡು ಸೀದಾ ಮನೆಗೆ ಹೋಗ್ತೀನಿ. ಇವತ್ತಿನ ಚಾಪ್ಟ್ರು ಇಲ್ಲೇ ಕ್ಲೋಸ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. Tata, bye bye, see you.